ಸಮಾನತೆಯಹರಿಕಾರಡಾಬಿಆರ್ ಅಂಬೇಡ್ಕರ್ ಅವರಜೀವನಎಲ್ಲರಿಗೂಪ್ರೇರಣಾಶಕ್ತಿಎಂದುವೇರಿಗುಡ್ ಮಾರ್ನಿಂಗ್ ಸಂಪಾದಕ ದೇವಪ್ಪ ಲಿಂಗದಾರ್ ಅವರು ಹೇಳಿದರು. ಹೌದು, ಸಂವಿಧಾನ ಶಿಲ್ಪಿ, ಸಮಾನತೆಯ ಹರಿಕಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂಬ ಹಂಬಲವನ್ನ ಬೆಳೆಸಿದಂತಹ ಮಹಾನ್ ಪ್ರೇರಣಾ ಶಕ್ತಿಯಾಗಿದ್ದಾರೆಂದು ಗದಗ ಜಿಲ್ಲಾ ವೆರಿ ಗುಡ್ ಮಾರ್ನಿಂಗ್ ದಿನಪತ್ರಿಕೆಯ ಸಂಪಾದಕ ದೇವಪ್ಪ ಲಿಂಗದಾಳ್ ಅವರು ಹೇಳಿದರು. ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 68ನೇ ಪರಿನಿರ್ವಾಣದ ಅಂಗವಾಗಿ ಮುಂಬೈನ ದಾದರಿನಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ವಿಶೇಷ ಪೂಜೆನ ಸಲ್ಲಿಸಿ ಮಾತನಾಡಿದರು. ದೇಶದ ಸಂವಿಧಾನವು ಪ್ರತಿಯೊಬ್ಬ ಪ್ರಜೆಗಳನ್ನ ಸಮಾನತೆ, ಐಕ್ಯತೆಗಳಿಂದ ಸಂವಿಧಾನವನ್ನ ರಚಿಸಿ, ಇತರ ದೇಶಗಳಿಗೆ ಮಾದರಿಯಾದಂತಹ ಸಂವಿಧಾನವನ್ನ ರಚಿಸಿ, ಶ್ರೀಮಂತ, ಬಡವ, ಮಧ್ಯಮ ವರ್ಗದವರು, ಮೇಲು ಕೀಳು ಎನ್ನದೆ ಸಂವಿಧಾನದಲ್ಲಿ ಎಲ್ಲರಿಗೂ ಒಂದೇ ನ್ಯಾಯವನ್ನ ಒದಗಿಸುವ ಸಂವಿಧಾನವನ್ನ ರಚನೆ ಮಾಡಿದ್ದಾರೆ. ಅಂಬೇಡ್ಕರ್ ಅವರ ಜೀವನ ಇಂದಿನ ಯುವಕರಿಗೆ ಪ್ರೇರಣೆಯಾಗಿದೆ. ಅವರ ಜೀವನ ಶೈಲಿಯು ಪ್ರತಿಯೊಬ್ಬರಿಗೂ ಓದುವ ಹಂಬಲವನ್ನ ಬೆಳೆಸುವುದಲ್ಲದೆ ಜೀವನದಲ್ಲಿ ಏನಾದರೂ ಸಾಧಿಸಬೇಕೆಂಬ ಯುವಕರಿಗೆ ದಾರಿದೀಪವಾಗುವಂತಹ ಅವರ ಜೀವನ ಶೈಲಿಯನ್ನ ಇಂದಿನ ಯುವಕರು ಅಳವಡಿಸಿಕೊಳ್ಬೇಕು. ಸಮಾಜದಲ್ಲಿ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಯಾವುದೇ ರಂಗದಲ್ಲಿ ಅವರ ಸಂವಿಧಾನ ರಚನೆಯ ಮಹತ್ವದ ಪಾತ್ರವನ್ನ ನಿರ್ವಹಿಸದೆ ನಡೆಯುವಂತಹ ಕೀಳು ಜಾತಿ ಮೇಲ್ಜಾತಿಗಳಿಗೆ ಸಮಾನತೆಯ ತತ್ವಗಳನ್ನ ಒಳಗೊಂಡಂತೆ ರಚಿಸಿರುವುದು ಎಲ್ಲ ರಂಗದಲ್ಲಿಯೂ ಸಮಾನತೆ ಉಂಟಾಗಲಿದೆ ಎಂಬುದು ಅವರ ಅಭಿಲಾಷೆಯಾಗಿದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಮುತುಂ ಸಾಬ್ ಮೊರ್ಬದ್, ಮಲ್ಲೇಶ್ ಪರಾಪುರ್, ಬಸವರಾಜ್ ಚಕ್ಲಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Veeranna Hadapad, NKST4 news bureau, Lakshmeshwar.